Happy Holi.
ನೀನ್ ಹಿಡ್ಕೋಪು.
ನೀನು ಆಡ್ತೀರಿ? ಯಾರಿಗೆ ಹಚ್ತಿ ಬಣ್ಣ?
Happy Holi.
Hi, hello, namaste, welcome back to my channel. ಹೆಂಗಿದ್ದೀರಿ ಎಲ್ಲರೂ? ಆರಾಮದಿರಿ ಅನ್ಕೋತೀವಿ, ನಾವು ಆರಾಮದೇವಿ. ನೋಡ್ರಿ, ನಮ್ಮ ಹುಡುಗರು ಬಣ್ಣ ಆಡಕ್ಕೆ ರೆಡಿ ಆಗ್ಯಾರ. ಹ್ಯಾಪಿ ಹೋಲಿ ಎಲ್ಲರಿಗೂ.
Happy Holi.
<laughs> ಬಣ್ಣ ತೋರಿಸ್ರಿ. ಯಾವ ಕಲರ್ ಅದಾವ ನಿಮ್ಮ ಕಡೆ ಬಣ್ಣ?
Orange, green, orange, pink, green, orange, green, orange.
ಬಣ್ಣ ಆಡಕ್ಕೆ ರೆಡಿ ಆಗಿರಿ? ಆಡ್ತೀರಿ ಈಗ? ಆಡ್ರಿ.
ಬಣ್ಣ.
ನಮ್ಮ ಮಾನು ನೋಡಲಿ. ಮಾನು, ಹ್ಯಾಪಿ ಹೋಲಿ. ಬಣ್ಣ ಆಡ್ತೀರಿ? ಬಣ್ಣ ಆಡ್ತೀರಿ? ಯಾರಿಗೆ ಹಚ್ತಿ ಬಣ್ಣ?
ಯಾವ ಕಲರ್ ಐತಿ ನಿಂದು? ಸೇಮ್ ಕಲರ್ ಐತಿ, ಇರ್ಲಿ. ತಡಿ ಸರ್.
Happy Holi.
ಈ ಕಡೆ ಹೊಳ್ಳಿ, ಇಲ್ಲಿ ಹೊಳ್ಳಿ.
Happy Holi sum. ಒಂದ ಬಟ್ಟ. ಏ ಬುಜ್ಜ.
Happy Holi Pannu. Happy Holi Pannu. Happy Holi Sanju. ನಿನ್ನ ಹೆಸರೇನು?
ಪಲ್ಲವಿ.
ಪಲ್ಲವಿ. ತಡಿ. ಹ್ಯಾಪಿ ಹೋಲಿ ಪೀತಪ್ಪ. Happy Holi Rekha. Happy Holi. ತಡಿ, ನೀ ಹಚ್ಕೋ. ಕಲರ್ ಚಂದ ಕಾಣೋದು.
ಎಲ್ಲ ಕಲರ್ ಒಟ್ಟು ಹಚ್ಚ ಹಚ್ಚ.
ಈ ಕಡೆ ಬಾ, ಈ ಕಡೆ ಬಾ.
ಕಣ್ಣಿಗೆ ರೀ.
ನಿನ್ ಚಪ್ಪಲ್ ಬೀತಪ್ಪ.
ಅದ್ರ ಮೇಲೆ ಆ ಕಲರ್ ಎಷ್ಟು ಚಂದ ಕಾಣೋದು ನೋಡು.
ತಡಿ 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 ತಡಿ.
ಅಲ್ಲಿ ನೋಡ್ರಿ, ಅಲ್ಲಿ ಕೆಳಗೆ ನೋಡ್ರಿ.
ಮಕ್ಕಕ್ಕದು ಉಗ್ಗಂಗಿಲ್ಲ.
ತಡಿ.
ಏನ? ಈ ಕಡೆ ಹೊಳ್ಳಿ, ಈ ಕಡೆ ಹೊಳ್ಳಿ ಪಜ್ಜಿ, ಈ ಕಡೆ ಹೊಳ್ಳಿ, ಇಲ್ಲಿ ನೋಡಿ ಬುಜ್ಜಿ.
ಬುಜ್ಜಿ ಮೇ ಬುಜ್ಜಿ, ಹ್ಯಾಪಿ ಹೋಲಿ. ಇಲ್ಲ ನೋಡಿ, ಇಲ್ಲ ನಾನು ನೋಡು.
Holi ಆಟ ಆಡತ್ತಿದ್ ಫಸ್ಟ್ ಟೈಮ್ ಇವ. ಹಚ್ಚ ಅಣ್ಣಾಗ ನೀ ಹಚ್ಚಪ್ಪು.
ನೀ ಹಚ್ಚು, ಕುಡಿ.
ಮಮ್ಮಿ ಹಚ್ಚಿದೆ. ಓಯ್, ಅವನ ಕೈಯಾಗ ನೀರ್, ಅವನ ಕೈಯಾಗ ನೀರ್ ಹಚ್ಕೋ. ಏ, ಅವನ್ ಹಚ್ಬೇಕು ನಿನಗ.
ಹಚ್ಚಿದಿ ಸಮ್ಮು?
ಕಲರ್ ಮಸ್ತ್ ಐತಿ.
ಮಾನೂನ್ ಕಡೆ ಹಚ್ಚಸ್.
ಮಾನು, ಅಣ್ಣಾಗ ಹಚ್ಚ.
ಹಚ್ತಿದ್ದೇನ.
ತಡಿ ಸಮ್ಮು.
ಹಚ್ತಿದ್ದೇನ.
ಪನ್ನು ಸರಿ ಇಲ್ಲಿ.
ಕೆಳಗೆ ಕುಂದ್ರ ಸಮ್ಮು, ಕೆಳಗೆ ಕುಂದ್ರ, ಹಚ್ತಾನೆ. Happy holi ಅನ್ನ. Happy holi.
ನೋಡಿ ಇಲ್ಲ, ನೋಡಿ ಇಲ್ಲ.
ಸಮ್ಮು, ಇಲ್ಲಿ ನೋಡು.
ಬೆಳ್ಳನ್ ಮುಸುಡಿ ಹೆಂಗ್ ಕಾಣತದ ನೋಡಿದ್ರು. ಹಂಗ ಒಂದ್ ಟಿಕ್ಕ ಇಡ್ರಿ.
ಯಾರಿಗೆ?
ಹಣಿ ಮೇಲೆ ಸಮ್ಮು.
ಸಣ್ಣ ಸಣ್ಣ ತಡಿ, ಈಕಿಗಾತ.
ಇಕ್ಕಿ ನೋಡಿ ಇಲ್ಲಿ ಹೆಂಗ್ ಕಾಣತ್ತ.
ಆಮೇಲೆ ಕೊಡ್ತೀನಿ, ಆಮೇಲೆ ಅಲ್ಲಿ ಹೋದ್ಮೇಲೆ ತಡಿ, ಇನ್ನೂ ಕೊಡ್ಲಿ.
ಈ ಕಡೆ, ಈ ಕಡೆ.
ತಡಿ.
ಹಾ.
ಓಯ್, ತಗೋ.
ಬಣ್ಣ, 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 ಬಣ್ಣ. ಏ.
ನೆಗಡಿ ನಿನ್ನೇನು ಜಗಳ ಆಡಿ ಬಂದಾರ.
Happy holi. Happy holi. Pannu. Sammu, Preethu ಜೋಡನ್. ನೋಡ್ರಿ ಇಲ್ಲಿ ನಮ್ಮ ಏರಿಯಾ ಮಕ್ಕಳ ಸೈನ್ಯ ಅಂತ ಹೇಳ್ಬೋದು. ನಮ್ಮ ಏರಿಯಾದಲ್ಲಿರೋ ಎಲ್ಲ ಮಕ್ಕಳನ್ನ ಕರ್ಕೊಂಡು ಹಿಂಗೆ ಆಟ ಆಡ್ಸತ್ತಾರ ನೋಡ್ರಿ ಇಲ್ಲಿ. ಅದು ಮ್ಯೂಸಿಕಲ್ ಚೇರ್ ಅಂತ ಆಟ ಆಡ್ಸತ್ತಾರ, ಬಟ್ ಚೇರ್ ಇಲ್ಲ, ಮ್ಯೂಸಿಕ್ ಆನ್ ಮಾಡ್ತಾರೆ. ಅದನ್ನ ರೌಂಡ್ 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 ಹಾಕ್ಯಾರ ಇಲ್ಲೆಲ್ಲ. ಅದ್ರೊಳಗಿಂದ ಸುತ್ತುವರಿದು ನಿಂತವ್ರು ಅದ್ರೊಳಗೆ, ಅಂದ್ರೆ ಮ್ಯೂಸಿಕ್ ನಿಂದ್ರಿಸಿದ ತಕ್ಷಣ ಅದ್ರೊಳಗೆ ನಿಂತ್ರೆ ಅವ್ರು ವಿನ್. ಯಾರು ಎಕ್ಸ್ಟ್ರಾ ಇರ್ತಾರೆ ಅವ್ರನ್ನ ಔಟ್ ಮಾಡೋದು. ಆಮೇಲೆ ಒಂದು ರೌಂಡನ್ನ ಕಾಟ್ ಮಾಡೋದು. ಆ ಥರ ಆಟ ಆಡತ್ತಿದ್ರು. ಸೊ ಫನ್ನಿ ಅಂದ್ರೆ ಫನ್ನಿ ಆಗಿತ್ತು, ಭಾಳ ಎಂಜಾಯ್ ಮಾಡಾಕತ್ತಿದ್ವಿ. ನಮ್ಮ ಮಕ್ಕಳು ಇದ್ರೊಳಗೆ ಅದಾರಲ್ಲ, ಸೊ ಅವರು ಎಲ್ಲರೂ ಎಂಜಾಯ್ ಮಾಡತ್ತಿದ್ರು. ಸಮ್ಮು, ಪ್ರಣತಿ, ಪ್ರೀತು ಇವರು ಇದಾರೆ ಇದ್ರೊಳಗೆ. ಸೊ ಫುಲ್ ಎಂಜಾಯ್ಮೆಂಟ್ ಆಗತ್ತಿತ್ತು. ಏನೋ ಒಂಥರ ಖುಷಿ ಅನ್ಸತೈತಿ. ಬಣ್ಣ ಎಲ್ಲ ಆಟ ಆಡಿದ ಮೇಲೆ ಈ ಥರ ಮಕ್ಕಳಿಗೆ ಎಂಟರ್ಟೈನ್ಮೆಂಟ್ ಇರಲಿ ಅಂತೇಳಿ ಈ ಥರ ಆಟ ಆಡ್ಸಕತ್ತಿದ್ರು. ಸೊ ನೋಡ್ರಿ ಹೆಂಗೈತಿ, ಕಮೆಂಟ್ ಮಾಡಿ ಹೇಳ್ರಿ.
ಎಲ್ಲ ಅಡ್ಜಸ್ಟ್ಮೆಂಟ್ ಆಗ್ಬಿಟ್ರೆ.
ಅಡ್ಜಸ್ಟ್ ಆದ್ರ ಅವ್ರ ಕರೆನ ಅಲ್ಲೇ. ಹಾ. ಮಾವ ಅಂದರ ಮುತ್ಯ. ನಿಂದ್ರಿ ಇಲ್ಲಿ, ನಿಂತ್ ಮಾಡಿ.
ಕ್ಯಾಮ್ರಾ ತೆಗೆದ್ರೆ ಮಾಡ್ತಾನೆ, ಕ್ಯಾಮ್ರಾ ಹಿಡಿದ್ರಿಲ್ಲ. Some out.
ಏಯ್, ಅವ ಔಟ್ ನೋಡ, ಅವ ವೆಂಕಟೇಶನ್ ಬಾಜು ಅದಾನಲ್ಲ, ಅವ ಔಟ್. ಎರಡು ಈ ಕಡೆ ಒಂದ್ ಕಾಲ್, ಆ ಕಡೆ ಒಂದ್ ಕಾಲ್.
ಉದ್ದ ಒಮ್ಮೆರ ನೋಡಬೇಕು ಅಕ್ಕಿ ನಡಿಗಿ.
ಹಾ. ಇಲ್ಲಿ ಎಕ್ಸ್ಟ್ರಾ ಐತಿ.
ಯಾರು ಔಟ್ ಮಾಡ್ತಾರೆ?
ಮತ್ತೆ ನೀವು ಹೊರಗೆ ಬಂದಲ್ಲ, ಇದು ಎಕ್ಸ್ಟ್ರಾ, ಇದು ಇಂಟು ಹಾಕ್ಬೇಕಾ?
ಪನ್ನು ಇನ್ನೂ ಸೋತಿಲ್ಲ.
ನನ್ನ ನೋಡಿ ನೀ ನಗತಿ, ನನ್ನ ಗೆಳತಿ, ನನ್ನ ಗೆಳತಿ.
Take it, Pushpavati. ಅವ ಇಲ್ಲ ಬಂದ. ಇದನ್ನ ಕಾವ್ಯ. Happy Holi.
Happy Holi. ಭುಜ ಬೀಳುತ್ತೆ, ಭುಜ ಬೀಳುತ್ತೆ, ಭುಜ ಬೀಳುತ್ತೆ.
ಹ್ಯಾಪಿ ಹೋಲಿ.
ಬಣ್ಣ ಕೊಡು, ಫಸ್ಟ್ ಬಣ್ಣ ಕೊಡು.
ಸ್ಟಾಪ್ ಮಾಡಿ.
ಹಾ.
ಕೊಡೆ.
Happy Holi, happy Holi, happy Holi. ನೀ ಮೌನ.
ಎತ್ಕೋ ಇಬ್ರು.
Happy Holi.
Happy Holi.
Happy Holi.
Happy Holi. ಬಣ್ಣ ಉಗ್ಗಿದ.
ಕುಡಿ ಅಲ್ಲಿ ಹಚ್ಚು.
ಉಗ್ಗಿದ.
ಇವಂಗ ಹಚ್ಚು, ನವನೀತಗ ಹಚ್ಚು. ಎರಡು ಕೈಲಿ ಹಿಡ್ಕೊ.
ಹ್ಯಾಪಿ ಹೋಲಿ ಏನ್?
ಹಾ, ಹಿಡ್ಕೊ.
ಹ್ಯಾಪಿ ಹೋಲಿ.
ನೀನು ಹಿಡ್ಕೊಪ್ಪು.
ನೀನು ಹೇಳು, ಹ್ಯಾಪಿ ಹೋಲಿ ಅನ್ ನೀನು ಹೇಳು.
ಅವ್ನು ಇಲ್ವಲ್ಲ. ಮತ್ತೆ ನೀನು ಫೋಟೋ ತೆಗೆಸ್ಕೊ.
ದೇಮ, ದೇಮ. Happy Holi, happy Holi.
Ball ಹಿಡ್ಕೊಂಡು ನಿಮ್ಮ ಮನೆಗೆ ಬಂದ ಕದ.
ಅಣ್ಣ, ವಿಡಿಯೋ ಮಾಡತ್ತೀರಿ?
Happy Holi.
ನೀನ್
Happy Holi.
1 2 3 ಹೇಳ್ರಿ ಅಂದ್ರೆ ಸ್ಟಾರ್ಟ್ ಮಾಡ್ರಿ.
1, 2, 3. Happy
ನೋಡ್ರಿ, ನಾವು ಈ ಥರ ಹೋಳಿ ಹಬ್ಬನ ಆಚರಿಸಿದ್ವಿ. ಅದು ರಂಗಪಂಚಮಿ ದಿವಸ. ನಮ್ಮ ಹುಬ್ಳಿಯೊಳಗೆ ರಂಗಪಂಚಮಿ ದಿವಸ ಹೋಳಿ ಹಬ್ಬನ ಆಚರಿಸ್ತೀವಿ. ಫುಲ್ ಅಂದ್ರೆ ಫುಲ್ ಎಂಜಾಯ್ ಮಾಡಿದ್ವಿ. ನಮ್ಮ ಮಾನು ಅಂತೂ ಫುಲ್ ಹೋಳಿ ಆಟ ಆಡಿ ಫುಲ್ ಅದು ಒಂದು ಬಣ್ಣದ ಹಾಳೆ ಹಿಡ್ಕೊಂಡು ಬಿಡಾತೇ ಇಲ್ಲ ಕೈಯೊಳಗೆ. ಒಂದೊಂದು ಫೋಟೋದೊಳಗೆ ನೋಡಿರಿ ಇಲ್ಲಿ ಕಾಣಿಸುತ್ತೆ. ಸೊ ಆ ಬಣ್ಣನ ಒಟ್ಟು ಬಿಟ್ಟಿಲ್ಲ ಅವನು, ಫುಲ್ ಎಂಜಾಯ್ ಮಾಡಿದ ಅಂತ ಹೇಳ್ಬೋದು. ಎರಡು ಮಕ್ಕಳು ಎಂಜಾಯ್ ಮಾಡಿದ್ರು, ಎಲ್ಲ ಮಕ್ಕಳು ಎಂಜಾಯ್ ಮಾಡಿದರು. ಹಂಗೆ ನಾವು ಅವ್ರು ನೋಡ್ಕೋತ ನಾವು ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ನಮ್ಮ ಮನೆಯವ್ರು ಫಸ್ಟಿಗೆ ಬಣ್ಣ ಒಲ್ಲೆ ಅನ್ನಕತ್ತಿದ್ರು. ಆಮೇಲೆ ನಾವು ಆಟ ಆಡಿ ಬಂದು ಅವ್ರಿಗೂ ಒಂದು ಸ್ವಲ್ಪ ಹಚ್ಚಿ ಅವ್ರನ್ನೂ ಫುಲ್ ಬಣ್ಣ ಮಾಡಿದ್ವಿ ಅಂತ ಹೇಳ್ಬೋದು. ಅಂದರೆ ಬಣ್ಣಗಳ ಜೊತೆಗಿನ ಬಾಂಧವ್ಯ ಅನ್ನೋದು ಬೆಸೆಯುತ್ತಂತ ಹೇಳ್ಬೋದು. ಅದು ಹೋಳಿ ಹಬ್ಬ ಅಂತ ಹೇಳ್ಬೋದು. ರಂಗು ರಂಗಿನ ಆಟ ಈ ಹೋಳಿ ಹಬ್ಬ. ನಿಮ್ಮ ಬಾಳನ್ನು ರಂಗಾಗಿಸಲಿ, ಹಂಗೆ ಆನಂದ ಎಲ್ಲ ಕಡೆಯೂ ತುಂಬಿಕೊಳ್ಳಿ ಅಂತ ಹೇಳ್ಕೊಂತ ಮತ್ತೊಮ್ಮೆ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಂಗೆ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೆ ಈ ವಿಡಿಯೋ ನೋಡಾಕತ್ತೀರಿ, ಮೊದಲು ಸಬ್ಸ್ಕ್ರೈಬ್ ಮಾಡಿರಿ, ಜೊತೆಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಸೊ ಇವತ್ತಿನ ವ್ಲಾಗ್ನ ನೋಡ್ಕೊಂಬಂದ್ರಲ್ಲ, ಹೆಂಗೆಲ್ಲ ಇತ್ತು ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ. ಬಣ್ಣ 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 ಫುಲ್ ಎಂಜಾಯ್ ಮಾಡಿದ್ವಿ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ.